Hello friends, ಎಲ್ಲರಿಗೂ ನಮಸ್ಕಾರ. ಶ್ರೀಕೃಷ್ಣ ಕ್ರಿಯೇಷನ್ಸ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಅಂಗಾರಕ ಸಂಕಷ್ಟಹರ ಚತುರ್ಥಿಯ ಪ್ರಯುಕ್ತ ಚಂದ್ರೋದಯ ಯಾವ ಸಮಯದಲ್ಲಿ ಆಗತ್ತೆ, ಜೊತೆಗೆ ಚಂದ್ರ ದರ್ಶನ ಆದ ನಂತರ ಚಂದ್ರನಿಗೆ ಅರ್ಘ್ಯವನ್ನು ಯಾವ ರೀತಿ ಕೊಡಬೇಕು, ಅಕಸ್ಮಾತಾಗಿ ಚಂದ್ರ ಕಾಣಿಸದೇ ಇದ್ದಾಗ ಏನು ಮಾಡ್ಬೋದು, ಹಾಗೆ ಉಪವಾಸವನ್ನು ಯಾವ ರೀತಿ ಅಂತ್ಯಗೊಳಿಸಬೇಕು, ಜೊತೆಗೆ ಉಪವಾಸ ಆದಮೇಲೆ ಏನು ತಿನ್ನಬೇಕು ಅನ್ನೋದನ್ನು ಕಂಪ್ಲೀಟಾಗಿ ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹಾಗಾದರೆ ಇನ್ಯಾಕ್ ತಡ, ಬನ್ನಿ ವಿಡಿಯೋನ ಶುರು ಮಾಡೋಣ. ಈ ವರ್ಷ ಅಂದರೆ 2026ನೇ ಇಸ್ವಿಯಲ್ಲಿ ಮೊದಲನೇ ಅಂಗಾರಕ ಸಂಕಷ್ಟಹರ ಚತುರ್ಥಿ ಜನವರಿ 6ನೇ ತಾರೀಕು ಮಂಗಳವಾರ ದಿವಸ ಬಂದಿದೆ. ಪ್ರತಿ ತಿಂಗಳು ಬರುವಂಥ ಸಂಕಷ್ಟಹರ ಚತುರ್ಥಿಗಿಂತನೂ ಕೂಡ ಮಂಗಳವಾರ ದಿವಸ ಬರುವಂಥ ಸಂಕಷ್ಟಹರ ಚತುರ್ಥಿ ತುಂಬಾ ವಿಶೇಷವಾದಂಥದ್ದು, ಹಾಗೆ ಹೆಚ್ಚಿನ ಫಲಗಳನ್ನು ಕೊಡುತ್ತೆ. ಮಂಗಳ ಗ್ರಹದಿಂದ ಯಾವುದಾದ್ರೂ ದೋಷಗಳಿದ್ರೆ ನಿಮಗೆ ಅದೆಲ್ಲ ನಿವಾರಣೆ ಆಗುತ್ತೆ, ಹಾಗೆ ಸುಖ ಸಮೃದ್ಧಿಯಿಂದ ನೀವು ಇರೋದಕ್ಕೂ ಕೂಡ ಸಹಾಯ ಮಾಡುತ್ತೆ. ಇನ್ನು ಎಲ್ಲ ಸಂಕಷ್ಟಹರ ಚತುರ್ಥಿಯನ್ನು ಹೇಗೆ ಆಚರಣೆ ಮಾಡ್ತೀರೋ ಅದೇ ರೀತಿ ಉಪವಾಸ ಇದ್ದು ಈ ಅಂಗಾರಕ ಸಂಕಷ್ಟಹರ ಚತುರ್ಥಿಯನ್ನು ಆಚರಣೆ ಮಾಡಬೇಕಾಗತ್ತೆ. ಇನ್ನು ಉಪವಾಸ ಎಲ್ಲ ಮುಗಿದು ಕೊನೆಗೆ ನಾವು ಚಂದ್ರನನ್ನು ದರ್ಶನ ಮಾಡಬೇಕು. ಹಾಗಾಗಿ ಇವತ್ತು ಯಾವ ಸಮಯದಲ್ಲಿ ಚಂದ್ರ ದರ್ಶನ ಆಗತ್ತೆ ಅಂತ ಮೊದಲು ತಿಳ್ಕೊಳ್ಳೋಣ. ಅನಂತರ ಚಂದ್ರನಿಗೆ ಅರ್ಘ್ಯವನ್ನು ಹೇಗೆ ಕೊಡಬೇಕು ಅಂತ ಕೂಡ ತಿಳಿಸ್ಕೊಡ್ತೀನಿ. ಜನವರಿ 6ನೇ ತಾರೀಕು ಮಂಗಳವಾರ ದಿವಸ ರಾತ್ರಿ 9:10 ಚಂದ್ರೋದಯ ಆಗತ್ತೆ ಅಂತ ತಿಳಿಸಿದ್ದಾರೆ. ಆ ಸಮಯದ ಹಿಂದು ಮುಂದು ಒಂದು ಅರ್ಧ ಗಂಟೆ ಮುಂಚಿತವಾಗಲಿ ಅಥವಾ ಅರ್ಧ ಗಂಟೆ ಆದ ನಂತರ ಆಗಲಿ ಸ್ವಲ್ಪ ಎತ್ತರದ ಪ್ರದೇಶಕ್ಕೆ ಹೋಗಿ, ಅಂದರೆ ಟೆರೆಸ್ ಮೇಲೆ ಹೋಗಿ ನೀವು ಚಂದ್ರನನ್ನು ದರ್ಶನ ಮಾಡ್ಬೋದು. ಇವಾಗ 9:10 ಸಮಯ ಹೇಳಿದ್ದೀವಿ ಅಂತಂದರೆ 9:30 ಅಷ್ಟರಲ್ಲೆಲ್ಲ ನಿಮಗೆ ಸರಿಯಾಗಿ ಚಂದ್ರನ ದರ್ಶನ ಆಗತ್ತೆ. ಕೆಲವೊಂದು ಸಲ ಜಾಸ್ತಿ ಮೋಡ ಮುಸುಕಿದ ವಾತಾವರಣ ಇದ್ದಾಗ ಚಂದ್ರ ಸರಿಯಾಗಿ ಕಾಣಿಸೋದಿಲ್ಲ. ಅಂಥ ಸಮಯದಲ್ಲಿ ಒಂದು ತಟ್ಟೆಯಲ್ಲಿ ಪೂರ್ತಿಯಾಗಿ ಅಕ್ಕಿಯನ್ನು ಹಾಕಿ ಅದೇ ಚಂದ್ರ ಅಂತ ಭಾವಿಸಿ, ನಾವು ಆ ತಟ್ಟೆಯಲ್ಲಿರುವಂಥ ಅಕ್ಕಿಯನ್ನೇ ಚಂದ್ರ ಅಂತ ಭಾವಿಸಿ ಅದಕ್ಕೇ ಅರ್ಘ್ಯ ಕೊಡಬೇಕಾಗತ್ತೆ. ಅರ್ಘ್ಯವನ್ನು ಯಾವ ರೀತಿ ಕೊಡೋದು ಅಂದರೆ, ಒಂದು ಕೈಯಲ್ಲಿ ನಿಂಬೆಹಣ್ಣಾಗಲಿ ಅಥವಾ ಚಿನ್ನ ಅಥವಾ ಬೆಳ್ಳಿಯ ಉಂಗುರ ಆಗಲಿ ಇಟ್ಕೊಂಡು ಆ ಕೈ ಮೇಲೆ ಹಾಲನ್ನಾಗಲಿ ಅಥವಾ ನೀರನ್ನಾಗಲಿ ಹಾಕ್ತಾ ನಿಂಬೆಹಣ್ಣನ್ನು ಅಥವಾ ಉಂಗುರವನ್ನು ನೀರಿನ ಸಮೇತ ಅಥವಾ ಹಾಲಿನ ಸಮೇತ ಕೆಳಗಡೆಗೆ ಬಿಡಬೇಕು. ನಿಂಬೆಹಣ್ಣನ್ನು ಆ ರೀತಿ ಅರ್ಘ್ಯ ಕೊಟ್ಟಿದ್ದ ನಂತರ ಯಾವುದಾದ್ರೂ ಗಿಡದ ಕೆಳಗಡೆ ಹಾಕ್ಬೋದು. ಉಂಗುರವನ್ನು ನೀವು ತೊಳೆದು ಮತ್ತೆ ನೀವು ಹಾಕೋಬೋದು ಕೈಗೆ. ಅರ್ಘ್ಯ ಕೊಟ್ಟಿದ ನಂತರ ಸ್ವಲ್ಪ ಅರ್ಶಿನ, ಕುಂಕುಮ, ಅಕ್ಷತೆ, ಹೂವನ್ನು ಅರ್ಪಿಸಿ ಪೂಜೆ ಮಾಡಿ ಚಂದ್ರನನ್ನು ಪ್ರಾರ್ಥನೆ ಮಾಡ್ಕೊಳ್ಳಿ. ಗಣಪತಿ ಕೂಡ ಪ್ರಾರ್ಥನೆ ಮಾಡಿಕೊಂಡು ಮತ್ತೊಂದು ಸಲ ಮನೆಗೆ ಬಂದು ಮಂಗಳಾರತಿಯನ್ನು ಮಾಡಿ ನಿಮ್ಮ ವ್ರತವನ್ನು ಅಂತ್ಯಗೊಳಿಸಿ ವ್ರತದ ಕತೆ ಪುಸ್ತಕ ಇದ್ದರೆ ಕತೆ ಕೂಡ ಓದಿ. ಅದಾದ ನಂತರ ತೀರ್ಥವನ್ನು ಸೇವನೆ ಮಾಡಿ ನೀವು ದೇವ್ರ ಮುಂದೆ ಇಟ್ಟಿರುವಂಥ ಹಣ್ಣನ್ನು ಯಾವುದಾದ್ರೂ ತಿಂದು ಅನಂತರ ನೀವು ಬೇರೆ ಏನಾದರೂ ಉಪಹಾರವನ್ನು ಸೇವನೆ ಮಾಡ್ಬೋದು. ಅನ್ನವನ್ನು ಉಪವಾಸ ಇದ್ದಾಗ ಸೇವನೆ ಮಾಡಬಾರ್ದು ಅಂತ ಹೇಳ್ತಾರೆ. ಹಾಗಾಗಿ ಉಪ್ಪಿಟ್ಟು ಅಥವಾ ಸಾಬುದಾನ, ಕಿಚಡಿ, ಅವಲಕ್ಕಿಯನ್ನು ತಿನ್ಬೋದು, ಹಣ್ಣು ಅಥವಾ ಹಾಲನ್ನು ಸೇವನೆ ಮಾಡ್ಬೋದು. ಈ ರೀತಿಯಾಗಿ ಸ್ವಲ್ಪ ಲಘು ಉಪಹಾರ ಅಂದರೆ ಸ್ವಲ್ಪ ಸಾತ್ವಿಕವಾಗಿ ಈರುಳ್ಳಿ ಬೆಳ್ಳುಳ್ಳಿ ಹಾಕದೆ ಮಾಡಿರುವಂಥ ಆಹಾರವನ್ನು ನೀವು ಅವತ್ತಿನ ದಿವಸ ಸೇವನೆ ಮಾಡಿ ಮಲ್ಕೊಳ್ಬೇಕಾಗತ್ತೆ.
ಈ ರೀತಿಯಾಗಿ ನೀವು ನಿಮ್ಮ ಅಂಗಾರಕ ಸಂಕಷ್ಟಹರ ಚತುರ್ಥಿ ಆಗಿರ್ಬೋದು ಅಥವಾ ಬೇರೆ ಯಾವುದೇ ಸಂಕಷ್ಟಹರ ಚತುರ್ಥಿ ಆಗಿರ್ಬೋದು, ವ್ರತವನ್ನು ಈ ರೀತಿ ಅಂತ್ಯಗೊಳಿಸಬೇಕು. ಉಪವಾಸವನ್ನು ಕೂಡ ಈ ರೀತಿ ಅಂತ್ಯಗೊಳಿಸಬೇಕಾಗತ್ತೆ. ನೋಡಿದ್ರಲ್ವ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ಅಂಗಾರಕ ಸಂಕಷ್ಟಹರ ಚತುರ್ಥಿಯ ಪ್ರಯುಕ್ತ ಚಂದ್ರೋದಯ ಯಾವಾಗತ್ತೆ, ಚಂದ್ರನಿಗೆ ಅರ್ಘ್ಯವನ್ನು ಯಾವ ರೀತಿ ಕೊಡಬೇಕು, ಉಪವಾಸವನ್ನು ಯಾವ ರೀತಿ ಅಂತ್ಯಗೊಳಿಸಬೇಕು ಅಂತ ತಿಳಿಸ್ಕೊಟ್ಟಿದ್ದೀನಿ. ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ, ಉಪಯೋಗ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಖಂಡಿತವಾಗ್ಲೂ ಕಮೆಂಟ್ ಮುಖಾಂತರ ಬರೆ ತಿಳಿಸಿ. ಮತ್ತೊಂದು ಉಪಯುಕ್ತ ಪೂಜಾ ಮಾಹಿತಿಯೊಂದಿಗೆ ನಿಮ್ಮನ್ನ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು. ಲೋಕ ಸಮಸ್ತ ಸುಖಿನೋ ಭವಂತು.